ರೈತರಿಗೆ ಕರೆಂಟ್ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರ ಜೋಡಿ ಚೆಲ್ಲಾಟವಾಡುವ ಕೆಜೆ ಜಾರ್ಜ್ ಅವರಿಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ರೈತರ
ರೈತರಿಗೆ ಅನ್ಯಾಯ ಮಾಡಿದಂತ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಅನ್ಯಾಯ ಮಾಡಿದಂತ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಕರೆಂಟ್ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಹಗಲಿ ಕರೆಂಟ್ ಕೊಡದ ಸರ್ಕಾರಕ್ಕೆ, ಅನ್ಯಾಯ ಮಾಡುತ್ತಿರುವ ಮುಖ್ಯಮಂತ್ರಿಗಳಿಗೆ, ರೈತರಿಗೆ ಸತಾಯಿಸುತ್ತಿರುವ ಸರ್ಕಾರಕ್ಕೆ, ರೈತರಿಗೆ ಹಗಲಿ ಕರೆಂಟ್ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು. ಬೇಕೇ ಬೇಕು.
ನ್ಯಾಯ ಬೇಕು.
ರೈತರ ಪರ ಹೋರಾಟಕ್ಕೆ. ಜೋಡಿ ಚೆಲ್ಲಾಟವಾಡುತ್ತಿರುವ ಸರ್ಕಾರಕ್ಕೆ ರೈತರನ್ನು
ಸತಾಯಿಸಿರುವ ಸರ್ಕಾರ ಸಿಎಂ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ಮಾನ್ಯ ಮುಖ್ಯಮಂತ್ರಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಅನ್ಯಾಯ ಮಾಡಿದಂತ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರಾಜ್ಯಕ್ಕೆ ಬೇಕು.
ನ್ಯಾಯ ಬೇಕು.
ರೈತರ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ.
ರೈತರಿಗೆ ಕರೆಂಟ್ ಕೊಡದ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಮಲತಾಯಿ ಧೋರಣೆ ಮಾಡುವ ಸಿದ್ದರಾಮಯ್ಯಗೆ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಕರೆಂಟ್ ಕೊಡದ ವಿದ್ಯುತ್ ಮಂತ್ರಿಗೆ
ಧಿಕ್ಕಾರ, ಧಿಕ್ಕಾರ.
ಬಹಳ ಸಂಕಷ್ಟ ಐತಿ. ರೈತರು ಜೀವ ಏನಂತಂದ್ರ ಬೋರ್ವೆಲ್ ಅದಾವ ಎಲ್ಲ ರೈತರು. ಈ ಬೋರ್ವೆಲ್ಗೆ ಕರೆಂಟ್ ಏನೈತೆ ಅಂತಂದ್ರ ರಾತ್ರಿ 12ರಿಂದ ನಮ್ಗೆ 5 ಗಂಟೆ ಮನವಿ ಮಾಡಕ್ ಬಂದೀವಿ ನಾವು. ಇದು ನಮ್ಮ ಈ ಮನವಿಗೆ ಸ್ಪಂದಿಸ್ತಾ ಹೋದ್ರ ನಾಳೆ ಮೂರ ನಾವೆಲ್ಲ ರೈತರು, ಗದಗ ಜಿಲ್ಲಾ ರೈತರು ಕೂಡಿ ಅವ್ರ ಒಳಗೆ ಬರಕ್ ಬಿಡೋಕ ನಾವು ಅವಕಾಶ ಮಾಡಿಕೊಡಲ್ಲ ಅಂತಂದು ಹೇಳಿ ತಮ್ಮ ಮನವಿ ಕೊಡ್ತೀವಿ.
ಹಿಡ್ಕೊಳ್ರಿ ಅಷ್ಟೇ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ ಎಲ್ಲರೂ.
ಇವತ್ತ ನಾವು ಗದಗ ಜಿಲ್ಲಾಧಿಕಾರಿ ಕಚೇರಿಗೆ ರೈತರು ಯಾಕೆ ಬಂದೀವಪ್ಪ ಅಂತಂದ್ರೆ, ನಮ್ಗೆ ರಾತ್ರಿ ಕರೆಂಟ್ 12ರಿಂದ 5 ಗಂಟೆ ತನಕ ಕೊಡಕತ್ತಾರ. ಈ ಕರೆಂಟ್ ನಮ್ಗೆ ರಾತ್ರಿ ರೈತರು ಅಡ್ಡಾಡಕ್ಕೆ ಭಾಳ ಸಮಸ್ಯೆ ಆಗೈತಿ. ಅದಕ್ಕೆ ನಮ್ಗೆ ಹಗಲಿ ಕರೆಂಟ್ ಕೊಡ್ಬೇಕಂತಂದು ಒಂದು ಮನವಿ ಕೊಡಕ್ಕೆ ಬಂದೀವಿ. ಈ ನಮ್ಮ ಮನವಿಗೆ ಸ್ಪಂದಿಸಿ ಅವರು ಕರೆಂಟ್ ಕೊಡ್ದ ಹೋದ್ರೆ, ನಾಳೆ 3ನೇ ತಾರೀಕಿಗೇನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ನಮ್ಮ ಗದಗ ಜಿಲ್ಲಾಕ್ಕೆ ಬರ್ತಾರಲ್ಲ, ನಾವು ಅವ್ರನ್ನ ಒಳಗೆ ಬಿಡೋಕೆ ಅವಕಾಶ ಕೊಡಂಗಿಲ್ಲ. ಯಾಕಂದ್ರೆ ನಮ್ಗೆ ರೈತರಿಗೆ 10 ತಾಸು ಕರೆಂಟ್ ಕೊಡಲೇಬೇಕು. ಕೊಡದೆ ಹೋದ್ರೆ ಉಗ್ರವಾಗಿ ನಾವು ಗದಗ ಜಿಲ್ಲಾ ರೈತರೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ ಅಂತಂದು ಹೇಳಕ್ಕೆ ಇವತ್ತು ಇಚ್ಛೆ ಪಡ್ತೀನಿ.
ನಿಮ್ಮ ಹೆಸರು ಹೇಳಿ.
ನಿಂಗಪ್ಪ ಮನ್ನೂರು.